ಬರ್ತಾ ದಾರಿಯಲ್ಲಿ ಸಿಗೋದು. ವಾವ್. ಅಂದರೆ ನ್ಯಾಷನಲ್ ಹಾಲಿಡೇಸು ತುಂಬ ಕಮ್ಮಿ ಇಲ್ಲಿ. ಆ್ಯಕ್ಚುಲಿ ಟ್ರ್ಯಾಕ್ ಅಲ್ಲ ಇದು. ಅಕಸ್ಮಾತ್ ಬಿಸಿಲಲ್ಲಿ ಟ್ರಕ್ ಏನಾದರೂ ಬ್ರೇಕ್ ಫೇಲ್ ಆಗೋಗ್ಬಿಟ್ರೆ. ಸಂಚಾರಿಗಳೇ, welcome to Mars. Top ನೋಡಿ, ಟಾಪ್ ಆಗಿ ನೋಡಿ. 8 ದಿರಮ್ಗೆ ಇದೆಲ್ಲೂ ಸಿಗಲ್ಲ ನಿಮಗೆ. ಫೌಂಟೇನ್ ಶೋ ಅಂತೂ ಬೇರೆ level. What is this place? This is heaven. Hello ಸಂಚಾರಿ, ಶುಭ ದಿನ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ Happy Ramzan, ಈದ್ ಮುಬಾರಕ್. ನೀವೆಲ್ಲ ಸಕ್ಕದಾಗಿದ್ದೀರಾ, ವೆಸ್ಟಾಗಿದ್ದೀರಾ, ಮಸ್ತಾಗಿದ್ದೀರಾ ಅಂದ್ಕೊಂಡು ಒಂದು ಸಕ್ಕದಾಗಿರೋ Vlog ಮಾಡೋಣ ಚಿಕ್ಕದಾಗಿ. ಏನು ಪ್ಲ್ಯಾನ್ ಇಲ್ಲ ಗುರು, ಏನೇನು ಸ್ಪೆಷಲ್ ಅನ್ಸುತ್ತೋ ನನಗೆ, ಇಲ್ಲ ಏನೇನು ತೋರಿಸ್ಬೇಕು ಅನ್ಸುತ್ತೋ ನನಗೆ, ಇದನ್ನು ಹೋಗ್ಬಿಟ್ಟು ಎಕ್ಸ್ಪ್ಲೋರ್ ಮಾಡೋಣ. No plan is the plan. ಈ ಅದ ಕೇಳಿದ್ದೆ, ಬೆಳ್ಳಂ ಬೆಳಿಗ್ಗೆ ಎದ್ದು ರೆಡಿ ಆಗ್ಬಿಟ್ಟು 6:40ರಷ್ಟರಲ್ಲಿ ಈದಿನ ನಮಾಜ್ ಆಗೋಯ್ತು ಇಲ್ಲಿ. ಎಲ್ಲರಿಗೂ ಈದ್ ಮುಬಾರಕ ಹೇಳಿ ಹಕ್ ಕೊಟ್ಟು ವಾಪಸ್ ಬಂದು ಪಾಚ್ಕೊಂಡ್ಬಿಟ್ಟೆ. ಆಮೇಲೆ ಎದ್ದಿದ್ದೆ, ಫಸ್ಟ್ ಮಾಡಿದ ಕೆಲಸನೇ ಇದು. ರೆಸ್ಟ್ ತಗೊಂಡು ಈಗ ಟೈಮ್ 4:30. ಎಲ್ಲಾದರೂ ಸುತ್ತೊಡೆಗಿಂತ ಮುಂಚೆ ಸ್ವಲ್ಪ ಹೊಟ್ಟೆಗೆ ಹಾಕೊಳ್ಳೋಣ ಮೊದಲು ಅಂತ.
ಈ Pakistan and Malabari mix combination.
Hotel ಇದೆ, ಮಾಸ್ಟರ್ ಕಪ್ ಅಂತ, ಅಲ್ಲಿಗೆ ಬಂದಿದ್ದೀವಿ. ಇಲ್ಲಿ one of the best biryani ತುಂಬ ಕಮ್ಮಿಗೆ ಸಿಗುತ್ತೆ ನೋಡಿ. ಈ ಥರ ಫುಲ್ ಸ್ಟಫ್ ಬರೀ 8 ದಿರಮ್ಸ್ಗೆ ಕೊಡ್ತಾರೆ ನೋಡಿ. ಒಳಗಡೆ ಪೀಸ್ ತೋರಿಸ್ತೀನಿ, ಫುಲ್ ಚಿಕನ್, ದೊಡ್ಡ ಪೀಸು. ನಾನು ತೀರ ಈಗ ಕಿತ್ತ ಬಡ ಪೀಸ್ ಈಗ ನೋಡಿ, ಎಷ್ಟು ದೊಡ್ಡ ಪೀಸು. 8 ದಿರಮ್ಗೆ ಇದೆಲ್ಲೂ ಸಿಗಲ್ಲ ನಿಮಗೆ. ಇಷ್ಟು ತಿಂದು ನಿಮಗೆ ಸಾಲಿಲ್ಲ ಅಂದರೆ ಇನ್ನೂ ರೈಸ್ ಕೊಡ್ತಾರೆ. ಇದು ಬರೋದು ಬುರ್ dubai ಅಲ್ ಹಮ್ರಿಯಾ ಸ್ಟ್ರೀಟಲ್ಲಿ. ಊಟ ಮಾಡಿದಾದ್ಮೇಲೆ ಈ ರಿಚ್ ಕಿಡ್ಸ್ ಇದಾರಲ್ಲ, ಈ ರಿಚ್ ಕಿಡ್ಸ್ ಇವ್ರ ಮುಖ ನೋಡ್ಕೊಳ್ಳಿ, ಇವ್ರ ಮುಖ ನೋಡ್ಕೊಳ್ಳಿ ಹಂಗಿದ. ಇವರು burj khalifa ನೋಡಿಲ್ಲ ಅಂತೆ, ತೋರ್ಸ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಹಂಗೆ ನಾವು ಎಕ್ಸ್ಪ್ಲೋರ್ ಮಾಡೋಣ. ನಾವು ಹೋಗ್ತಾ ಇರೋದು ಬುರ್ಜ್ ಖಲೀಫಾಗೆ ಪೀಕ್ ಟೈಮು. ಜನ ನೋಡಿ ಎಷ್ಟು ಜನ ಇದ್ದಾರೆ.
Is Burj Khalifa, Dubai Mall.
ಜನ ಜಂಗೊಳ್ಳಿಗರು ಇನ್ನೇ ಎಂಟ್ರಿ ಆಗೋಕ್ಕಿಂತ ಮುಂಚೆನೇ ಎಕ್ಸಿಟ್ ಮಾಡಿಸಿ ಬೇರೆ ರೂಟಿಂದ ಹೋಗಿ ಅಂತ ಈ ವಾಕೇಬಲ್ ರೂಟಿಂದ ಹೋಗ್ತಾ ಇದ್ದೀನಿ. ಫೌಂಟೇನ್ ಶೋ burj khalifa ತುಂಬ ಮುಂದೆಯಿಂದ ಹತ್ತಿರ ನೋಡಬೇಕು, ಫೈರ್ ವರ್ಕ್ಸು ಫೆಸ್ಟಿವಲ್ದು ನೋಡಬೇಕು ಅಂದರೆ ನೀವು ಫ್ಯಾಮಿಲಿ ಇರಬೇಕಂತ ಫ್ಯಾಮಿಲಿ ಜೊತೆ ಬರ್ಬೋದು. ಫ್ಯಾಮಿಲಿ ಅವ್ರಿಗೆ ಅಲವಿದೆ ಇವತ್ತು ಹಬ್ಬದ ದಿವಸ, ಗ್ಯಾಪ್ನ ಇಟ್ಕೊಳ್ಳಿ. ಇನ್ಫ್ರಾಸ್ಟ್ರಕ್ಚರ್ ನೋಡಿ ಗೆಳೆಯರೆ, ಲ್ಯಾವಿಶ್ ರಿಚ್ ಡಿಸೈನ್ ನೋಡಿ ಗೆಳೆಯರೆ, MR ಅವ್ರದ್ದು ಏನು ಸಾಕಾಗಿದೆ.
चारपाई है।
ಇಲ್ಲಿ ಏನಾದರೂ ರೆಂಟಲ್ಗೆ ಅಟ್ಲೀಸ್ಟ್ ಇರಬೇಕು ಅಂದ್ರೂ ಅಟ್ಲೀಸ್ಟ್ ಒಂದು 30-40 ಸಾವಿರ ಸಂಬಳ ಬೇಕು AED ದಿರಮ್ಸಲ್ಲಿ. ಲಾಸ್ಟ್ ಇಯರು ಇಂಡಿಯಾಗೆ 39,000 ಲ್ಯಾಕ್ ಪೀಪಲ್ ಇಂಡಿಯಾಗೆ ವಿಸಿಟ್ ಮಾಡಿದ್ರಂತೆ, ಟೂರಿಸ್ಟ್ ವಿಸಿಟ್ ಮಾಡೋರೆ ಆಯಿತಾ. But only for Dubai last year 42,000 lakhs people ಜನ ಟ್ರಾವೆಲರ್ಸ್ ವಿಸಿಟ್ ಮಾಡಿರೋದು. ಅದರಲ್ಲಿ 40 ಲಕ್ಷ ಜನ ಬುರ್ಜ್ ಖಲೀಫಾಗೆ ಬಂದಿರ್ತಾರೆ, burj khalifa ನೋಡೋಕ್ಕೆ ಬಂದಿರ್ತಾರೆ. ಫೌಂಟೇನ್ ಶೋ ಗುರು ಸ್ಟಾರ್ಟ್ ಆಯ್ತು ನಾನು ಬಂದಿದ್ದ ಟೈಮ್ಗೆ. Second round fountain show start. Burj Khalifa ಮೇಲೆ ಲೈಟಿಂಗು, ಆನಿಮೇಷನ್, ಅಡ್ವರ್ಟೈಸ್ಮೆಂಟು ಏನೇನು ಅಂತೀರಾ. ಟಾಪ್ ಆಗಿ ನೋಡಿ, ಟಾಪ್ ಆಗಿ ಇರಿ, ಟಾಪ್ ಆಗಿ ಯೋಚನೆ ಮಾಡಿ. ಫೌಂಟೇನ್ ಶೋ ಅಂತೂ ಬೇರೆ ಲೆವೆಲ್ಲು. ಈ ದೋಣಿ ಸಿಕ್ಸ್ ಹೊಡೆದ್ರೆ ವಿಜಿಲ್ಗಳು ಬರ್ತಾ ಇರೋದು ನೋಡಿ, ಆ ಥರ ಒಂದ್ ಗಿಡ ಮೇಲೆ ಹೋದ್ರೆ ನೀರು ಒಳ್ಳೆ ವಿಜಿಲ್ಗಳು ಬರುತ್ತೆ ಇಲ್ಲಿ.
ಗೆಳೆಯರ ಮಕ್ಕಳಿಗೆ ನಮ್ಮ ಇಂಡಿಯಾದಲ್ಲಿ ಸಿಗುತ್ತಾ ಇದು? ನೋಡಿ, ಪ್ಯಾಕ್ ದಪ್ಪ ಸೆರಲಕ್ಸ್ ಪ್ಯಾನ್ ನೋಡಿ, ನೀರು ನೋಡಿ, ವಾಟರು 1 ಲೀಟರ್ ಇರ್ಬೇಕಷ್ಟೇ. ಗಾಬರಿ ಆಗ್ಬಿಡ್ತೀರಾ. ರೇಟ್ ನೋಡಿ, ಆಲ್ಮೋಸ್ಟ್ 230 ರೂಪಾಯಿ 1 ಲೀಟ್ರು. ಇಲ್ಲ ಇಲ್ಲ, ನಾವು ಏನು ಅನ್ಕೊಂಬಂದ್ವೋ ನೋಡಕ್ಕೆ ಅಂತ, ಈ ಫೈರ್ ವರ್ಕ್ಸು ಈದಿಗೆ ವಿಶ್ ಮಾಡ್ತಾರೆ. ಅದು ಆ್ಯಕ್ಚುಲಿ ಇವತ್ತಿರಲಿಲ್ಲ, ಮೇ ಬಿ ನೆನ್ನೆನೇ ಮುಗ್ದೋಗಿರ್ಬೇಕು. Bad luck. But fountain show ಅಂತೂ ಟಾಪ್ ನಾಚ್, ಸಕ್ಕತ್ತಾಗಿತ್ತು. ಡೇ 2 ಗೆಳೆಯರೆ, we are on for another adventure. ನಂದು first road trip actually in Dubai. ಒಬ್ಬರು ಫ್ರೆಂಡು ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ. ಈ ಸಿಟಿ ಹಸಲ್ ಬಸಲ್ ಬಿಟ್ಟು ಮೌಂಟೇನ್ಸ್ ಕಡೆ ಹೋಗೋಣ. ಮಿಸ್ಟರ್ ಬೀನ್ ಕಾರ್ ಹೋಗ್ತಾ ಇದೆ ನೋಡಿ ಇಲ್ಲಿ. ಮಿಸ್ಟರ್ ಬೀನ್ ಇಲ್ಲ ಅಷ್ಟೇ ಅದ್ರಲ್ಲಿ, ಅದ್ರ ಮೇಲೆ ಕುತ್ಕೊಂಡು ಹೋಗ್ತಾ ಇದೆ. ಒಂದು ಸೀನ್ ಇದೆ, ಜ್ಞಾಪಿಸ್ಕೊಳ್ಳಿ. ಗೆಳೆಯರೆ, ಸಿಟಿ ಹಬ್ಬು ಎಲ್ಲ ಬಿಟ್ಟು ನಾವು ಬಿಲ್ಡಿಂಗ್, ದೊಡ್ಡ ದೊಡ್ಡ ಬಿಲ್ಡಿಂಗ್ ಬಂದು ಬಿಟ್ಟು ಹಳ್ಳಿ ಕಡೆ ಬಂದಿದೀವಿ ಇವಾಗ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ರೇಗಿಸ್ತಾನ್ ತರ ಇಲ್ಲಿ ನೋಡಿ ಮರಳು, ಬಟ್ ಹೈವೇ ಚೆನ್ನಾಗಿದೆ. ಇಲ್ಲ ನೋಡಿ, ಈ ಕಡೆನೂ ಅಷ್ಟೇ. ನೀವು ಒಂಟೆಗಳು ಕೂಡ ನೋಡ್ಬೋದು ಇಲ್ಲಿಂದ, ನೋಟಿಸ್ ಮಾಡಬಹುದು. ಯಾರು ತೋರಿಸ್ತೀನಿ ನಿಮ್ಗೆ. ಹೈವೇ ಅಲ್ಲ, ಒಮನ್ ಹೈವೇನಾ ಇದು? ಗೆಳೆಯರೆ, ಅಕಾರ್ಡಿಂಗ್ ಟು ಮ್ಯಾಪ್ ಹೇಳ್ಬೇಕಂದ್ರೆ ನಾವು ಎಲ್ಲಿದ್ದೀವಿ ಅಂದ್ರೆ ಶಾರ್ಜಾ ಒಮನ್ ಬಾರ್ಡರ್ಸ್ ಅಲ್ಲಿ ಇದೀವಿ. ಇದು ತುಂಬಾ ದೊಡ್ಡ border actually, from Oman to ಅಲೈನು. ಅದ್ರ ಮಧ್ಯೆ ಇದು ಒಂದು ಚಿಕ್ಕದಾಗಿ ಮೌಂಟೇನ್ ರೇಂಜಸ್ ಬರುತ್ತೆ ಕಾಲ್ಡ್ hatta. ಅದಕ್ಕೆ ಹೋಗ್ತಾರೆ. ಇದು ಒಂಥರ ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸು, ತುಂಬಾ ಕಡಿಮೆ ಜನಗೆ ಗೊತ್ತಿರೋದು ಟಿಲ್ ನಾವು. ಈಗೀಗ ಆಕ್ಚುಲಿ ಟೂರಿಸಮ್ ಅಲ್ಲಿ ಪ್ರಮೋಟ್ ಮಾಡ್ತಾವ್ರೆ. ಸೊ ಅಲ್ಲೇ ಹೋಗ್ತಾ ಇರೋದು ನಾವು ಮೌಂಟೇನ್ ರೀಜನ್. ನಾನು ದುಬೈಯಲ್ಲಿ ಬಂದಾಗ್ಲಿಂದ ಮೌಂಟೇನ್ ರೀಜನ್ಸ್ ಕಡೆ ಬಂದೇ ಇರಲಿಲ್ಲ. So this will be my first experience. Disadvantage ಏನಪ್ಪಾ ಅಂದ್ರೆ ಎಲ್ಲ ಅಂದ್ರೆ ಅಲ್ಲಿ ನಿಲ್ಸಂಗೆ ಇಲ್ಲ ನಮ್ಮ ಇಂಡಿಯಾ ತರ. ವ್ಯೂಸ್ ಸಖತ್ತಾಗಿ ಬಂತು, ಅಲ್ಲೊಂದು ಫೋಟೋ ತೆಕ್ಕೊಳ್ಳೋಣ ಇಲ್ಲೊಂದು ಫೋಟೋ ತೆಕ್ಕೊಳ್ಳೋಣ ಅಂತ ಏನಿಲ್ಲ. ಈ ಬಸ್ ಹೋಗ್ತಾ ಇದೆ ಅಲ್ಲಿ ನೋಡಿ ಇಲ್ಲಿ. ಈ ಬಸ್ ಆಕ್ಚುಲಿ ಬಿಸ್ನೆಸ್ ಬೇ ಇಂದ ಡೈರೆಕ್ಟ್ ಆಗಿ ನಿಮ್ಗೆ ಹಟ್ಟಪ್ಪಿಗೆ ಕರ್ಕೊಂಡು ಹೋಗುತ್ತೆ. 25 ದಿರಮ್ಸ್ ತೊಂತಾರೆ ಅಷ್ಟೇ. ಅದ್ರಲ್ಲಿ 2 ಸ್ಟೇಷನ್ಸ್ ಇದೆ ಆಕ್ಚುಲಿ. ಬಿಸ್ನೆಸ್ ಬೇ ಇಂದ ನೀವು ಬಂದ್ರೆ ಎಕ್ಸ್ಪ್ರೆಸ್ ಸಿಗುತ್ತೆ, 1.5 ಗಂಟೆಯಲ್ಲಿ ನೀವು hatta ಡ್ಯಾಮ್ ಹತ್ರ ಇರ್ಬೋದು. ಇನ್ನೊಂದಿದೆ ಅಲ್ಗು ಬೈಬಾ ಅಂತ ಸಿಗುತ್ತೆ, ಬಟ್ ಅದು 3 ಅವರ್ಸ್ ತಗೊಳುತ್ತೆ. ಗೆಳೆಯರೆ, ಈ ರೈಟ್ ಸೈಡ್ ಅಲ್ಲಿ ನಿಮ್ಗೆ ಒಂಥರ ಟ್ರ್ಯಾಕ್ ತರ ಕಾಣಿಸ್ತಾ ಇರ್ಬೇಕು ಮೇಲೆ ನೋಡಿ, ಅದಾ ನೋಡಿ ಕಾಣಿಸ್ತಾ ಇದೆ ಇದು. ಇದು ಆಕ್ಚುಲಿ ಟ್ರ್ಯಾಕ್ ಅಲ್ಲ ಇದು. ಅಕಸ್ಮಾತ್ ಬಿಸಿಲಲ್ಲಿ ಟ್ರಕ್ ಏನಾದ್ರು ಬ್ರೇಕ್ ಫೇಲ್ ಆಗೋಗ್ಬಿಟ್ರೆ ಇದ್ರ ಮೇಲೆ ಹತ್ತಿಸ್ಬಿಡ್ಬೋದು. ಸೇಫ್ಟಿಗೋಸ್ಕರ ಮಾಡಿರೋದು ಅದು.
ಇನ್ನೊಂದು ಮುಂದೆ ನೋಡಿ.
ನೋಡಿ ಇನ್ನೊಂದ್ ಬರ್ತಾ ಇದೆ. ಸೊ ಅಲ್ಲಲ್ಲಿ ಮಾಡಿಕ್ಕವ್ರೆ ನೋಡಿ, ಏನೆಲ್ಲ ವ್ಯವಸ್ಥೆ ಇಲ್ಲಿ. ಮನುಷ್ಯನ್ಗೆ ಆಕ್ಚುಲಿ ಒಳ್ಳೆ ಪ್ರಯಾರಿಟಿ ಕೊಟ್ಟವ್ರೆ.
भी है कुछ अम्मा भाई, ये तो आग लगी हुई है यहाँ पर।
ಸರಿ, ನೀವೇನಾದ್ರು ಅಡ್ವೆಂಚರ್ ಆಕ್ಟಿವಿಟೀಸ್ ಮಾಡಬೇಕು ಅಂದರೆ ಇಷ್ಟ ಇರೋರು ತುಂಬ ಆಕ್ಟಿವಿಟೀಸ್ ಇದೆ ಆಯಿತಾ. ಇಲ್ಲ ಎಷ್ಟು ಆಕ್ಟಿವಿಟೀಸ್ ಇದೆ ವಿತ್ ಕಾಸ್ಟ್ ಎಷ್ಟಾಗುತ್ತೆ ಅಂತ ಇಲ್ಲಿ ನೋಡಿ. ಅಪ್ಪ, ಒಂದು 20 ಥರದ ಆಕ್ಟಿವಿಟೀಸ್ ಇರಬೇಕು. ಅಕಾಮಡೇಷನ್ ನೋಡಿ, ಡೋಮ್ ಅಕಾಮಡೇಷನ್ನು, ಸೆಡರ್ ಟ್ರೈಲರ್ ಅಂತೆ, ದಮನಿ ಲಾಜಸ್.
But I can't help my heart. Even though our time is short, there's always this piece of me that's yours always. Even though our time is
online book ಮಾಡ್ಕೊಬೋದು, ಇಲ್ಲ ಇಲ್ಲಿ ಬಂದು ಕೂಡ ಬುಕ್ ಮಾಡ್ಬೋದು ನೀವು. ಇಲ್ಲೇ ನೋಡಿ, ಇದೇ ಸ್ಟಾಪು ಬಸ್. ಇಲ್ಲಿಂದ ಕೆಳಗಡೆ ಮೇಲೆ ಹೋಗೋಕ್ಕೆ ಬೇರೆ ಬಸ್ ಇದೆ.
अच्छा, ये राइट में जा रहे हैं फिर
ಏನು ಕಮ್ಮಿ ಇಲ್ಲ ಗುರು, ಎಲ್ಲ ಇದೆ ಇಲ್ಲಿ. ನೀವು ಸಲೂನಿಂದ ಹಿಡಿದು ಒಳ್ಳೆ ಕೆಫೇಸು, ರೆಸ್ಟೋರೆಂಟ್ಸು, ಟೈಲರಿಂಗು, ಬಟ್ಟೆ ಹೊಲ್ಸ್ಬೇಕಂದ್ರೆ ಅದು ಇದೆ ಇಲ್ಲಿ. ಅದೇ ಥರ ಫುಲ್ ಜನ ಜಂಗೊಳ್ಳಿ ಇಲ್ಲೂ ಯಪ್ಪ, ಎಲ್ಲೂ ಪಾರ್ಕಿಂಗ್ ಜಾಗ ಇಲ್ಲ. ಕಾರು ನೋಡಿ, ಕಾರ್ ಲೈನ್ ನೋಡಿ. ಸೊ ನಮ್ಗೆ ಹೋಗೋಕ್ಕೆ ದಾರಿ ಎಲ್ಲೂ ಸಿಗ್ತಾ ಇಲ್ಲ, ಆಪ್ಷನ್ ಸಿಗ್ತಾ ಇಲ್ಲ. ಸೊ ಪಾರ್ಕ್ ಮಾಡಿ ಇಲ್ಲಿ, ಇಲ್ಲೇ ಪಾರ್ಕ್ ಮಾಡಿ ಟ್ರಕ್ ಮಾಡ್ತೀವಿ ಈಗ. Truck just 1 kilometre away, walking towards a mountain, towards a peak, towards the destination. ಇವಾಗ ಬಿಸ್ನೆಸ್ ಬೇಟು ಹಟ್ಟಾಗಿ ಬರ್ತೀರಾ, ಸೊ ಅಲ್ಲಿಂದ ಫ್ರೀ ಶಟಲ್ ಬಸ್ ಕೂಡ ಇದೆ hatta ಡ್ಯಾಮ್ಗೆ. ನಾವು ಹೋಗ್ತಾರೋ ಜಾಗ ಡೆಸ್ಟಿನೇಷನ್ ಅದೇ hatta ಡ್ಯಾಮು. ಅದೇ ನೋಡೋಕ್ಕಂತಾನೆ ಬಂದಿರೋದು, ಅದೇ ಸಕ್ಕತ್ತಾಗಿರೋದು. ಸೊ ವಾಕ್ ಇಲ್ಲಿಂದ ಹೋದರೆ ನೀವು 8 ನಿಮಿಷ, ಸೈಕಲ್ 2 ನಿಮಿಷ, 670 ಮೀಟರ್ಸ್ ಇದೆ. Hatta dam, Hatta kayak, lodge valley. ಇಲ್ಲಿಂದ ಬೇಕಾದ್ರೆ ಟ್ರೆಕ್ಕಿಂಗ್ ಮಾಡ್ಬೋದು ಮೇಲೆ ಡ್ಯಾಮ್ವರೆಗೂ ಮೇ ಬಿ. ಇದು ಎಲ್ಲ ಇದು hiking route for mountain peak. ಇಲ್ಲಿ ಮೇಜರ್ಲಿ ರಜಾ ಸಿಗೋದು ತುಂಬ ರೇರು, ಅಂದರೆ ನ್ಯಾಷನಲ್ ಹಾಲಿಡೇಸು ತುಂಬ ಕಮ್ಮಿ ಇಲ್ಲಿ. ಸೊ ಸಿಕ್ಕಿದ್ರೆ ಈದ್, 2 ಈದಿಗೆ, ಆಮೇಲೆ national day of Dubai UAE, ಅದಕ್ಕೆ ರಜಾ ಸಿಗುತ್ತೆ. ಸೊ ಆ ಟೈಮಲ್ಲಿ ಜನ ಎಲ್ಲೋದ್ರೂ ಇರ್ತಾರಪ್ಪ. ಇಲ್ಲೂ ನಿನ್ನೆಯಿಂದ ಹಂಗೆ ಆಗಿದೆ ನನಗೂ, ಎಲ್ಲೋದ್ರೂ ಜನ ಇದ್ದಾರೆ. ಈಗ ನೋಡಿ ಎಷ್ಟು ಮೇಲೆ ಇದೆ, ಹಿಂಗಿದೆ ಸ್ಟೀಪು.
ಇಲ್ಲಿ ನೋಡಿ, कैसा लगा? कितने दिन हुआ था ट्रक करके? बहुत दिन हो गए। ಹೆಂಗಿತ್ತು? ಟಯರ್ಡಾ? ಓಹೋ, ನನ್ನ ಪಾರ್ಟ್ನರ್ ಫುಲ್ ಹೋಸ್ಟು. ಕೆಳಗಡೆ ನೋಡಿ ನೋಡಿ, ಎಷ್ಟು ಸುಸ್ತಾಗ್ಬೇಕು. ಇದು cost. This is, what is this place? This is heaven. ಎಷ್ಟು ಕ್ರಿಸ್ಟಲ್ ಕ್ಲಿಯರ್ ವಾಟರ್ ಇದೆ, ಗ್ರೀನ್ ಆಗಿದೆ ಅಲ್ಲ ಬೆಟ್ಟದ ಮಧ್ಯೆ. ಲಡಾಖ್ ಫೀಲಿಂಗ್ ಬರ್ತಿಲ್ಲ ನೋಡಿ. ಜನ ನೋಡಿ ಎಲ್ಲೆಲ್ಲವರೆಗೂ ಹೋಗೋರೆ, ಸಖತ್ತಲ್ಲ. ಮಾಡಬೇಕಿದು ಒಂದೆಲ್ಲ ಎಕ್ಸ್ಪೀರಿಯನ್ಸ್ ಬರಬೇಕು. ಇವತ್ತು ಸಿಕ್ಕಾಪಟ್ಟೆ ಕಷ್ಟ ಇದೆ. ಕಾಯ್ಕಿಂಗ್ ಮಾಡ್ಬೇಕು ಅನ್ಕೊಂಡ್ ಬಂದಿದ್ದು, ಚಾನ್ಸ್ ಇಲ್ಲ ಇವತ್ತು, ಸಿಗೋದು ಚಾನ್ಸ್ ಇಲ್ಲ. ಬೇರೆ ಟೈಮಿಗೆ ಬರಬೇಕು, ಬೇರೆ ಟೈಮಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋಣ. ಬಟ್ ನೋಡ್ಕೊಳ್ಳಿ ಏನು ಸಖತ್ತಾಗಿದೆ ಅಂತ. ಖಂಡಿತವಾಗಿ ನೆಕ್ಸ್ಟ್ ಟೈಮ್ ಮಾಡೇ ಮಾಡೋಣ ಅದನ್ನು. ಬಟ್ ಇದು ಒಂದು ಆಫ್ ಬಿಟ್ ಜಾಗ ನೋಡ್ಕೊಳ್ಳಿ. dubai ಗೆ ಬಂದವರು ಇದನ್ನು ಎಕ್ಸ್ಪ್ಲೋರ್ ಮಾಡಿಬಿಟ್ಟು ಹೋಗಿ, ಒಳ್ಳೆ ಜಾಗ. ಓನ್ಲಿ because of Eid ಜನ ತುಂಬವ್ರೆ, ಬೇರೆ ಟೈಮಲ್ಲಿ ಇಷ್ಟು ಜನ ಇರಲ್ಲ. ನೀವು ಬಂದು ಆರಾಮಾಗಿ ಎಕ್ಸ್ಪ್ಲೋರ್ ಮಾಡ್ಬಿಟ್ಟು ಹೋಗ್ಬೋದು. ಒಳ್ಳೆ ಜಾಗದಲ್ಲಿ ಅಕಾಮಿಡೇಷನ್ಸ್ ಇದೆ ಇಲ್ಲಿ. ಆ್ಯಂಡ್ ಫುಡ್ ಫೆಸಿಲಿಟಿಗೂ ಚೆನ್ನಾಗೇ ಇದೆ, ಏನು ಜಾಸ್ತಿ ಅನಿಸಿಲ್ಲ ನನಗಂತೂ. ಕಾಸ್ಟ್ಲಿ ಅಂದರು ಬೇರೆ ರಿವ್ಯೂಸಲ್ಲಿ, ಬಟ್ ಏನು ಕಾಸ್ಟ್ಲಿ ಇಲ್ಲ, ಆರಾಮಾಗಿ ಅಫೋರ್ಡಬಲ್ ಪ್ರೈಸ್. ಹರಿಯಲ್ಲಿ ಬಂದು ಹರಿಯಲ್ಲಿ ಹೋಗ್ಬೇಡಿ, ನಾನಂತೂ ಹೋಗ್ತಾ ಇದ್ದೀನಿ, ಇಲ್ಲ ಅಂದರೆ ಇಲ್ಲೇ ಉಳ್ಕೊತಾ ಇದ್ದೆ ಇವತ್ತು. ಜನ ತುಂಬ ಇದ್ದಾರೆ, ಸೊ ಅದಕ್ಕೆ ಬೇರೆ ಟೈಮಲ್ಲಿ ಬರೋಣ ಅಂತ. ನೀವು ಬಂದರೆ ಅಟ್ಲೀಸ್ಟ್ 2 days 1 day full ಇದ್ದು ಹೋಗಿ ಇಲ್ಲಿ, ಒಳ್ಳೆ ಒಳ್ಳೆ ಟೈಮ್ ಕಳೀಬೋದು ಇಲ್ಲಿ.